ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಲಕ್ಕಿನ ಕರ್ಕೊಂಡೋಗಿ ಬಸ್ ಸ್ಟಾಪಲ್ಲಿ ಬಸ್ನ ಹತ್ತಿಸ್ಬಿಟ್ಟು, ಸರಿ ಲಕ್ಕಿ ಹೋಗ್ಬಿಟ್ ಬಾ ಅಂತ ಹೇಳಿ ಹೇಳಿದಾಗ, ಸರಿ ಹುಷಾರು ಕಣೋ, ನೀನು ಹುಷಾರಾಗಿ ಹೋಗು ಮನೆಗೆ ಅಂತ ಹೇಳ್ತಾರೆ. ಸರಿ ಲಕ್ಕಿ ನಾನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಬಸ್ ಹೊರಟೋಗುತ್ತೆ. ಈಗ ಪೆಂಗಿಂಗೆ ಈಗ ಮಾಡ್ತೀನಿ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಫಾಸ್ಟಾಗಿ ಕಾರ್ ಓಡಿಸ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಎಲ್ಲರೂ ಕೂಡ ಅವರವ್ರ ಕೆಲಸಕ್ಕೆ ರೆಡಿಯಾಗಿ ಹೋಗ್ತಾ ಇರ್ತಾರೆ. ಮನೋಜ್ ರೋಹಿಣಿ, ಬಾ ಮನೋಜ್ ಬೇಗ ಲೇಟ್ ಆಗುತ್ತೆ ಅಂತ ಇನ್ನೇನು ಹೊರಡುವಾಗ, ಏಯ್ ನಿಂತ್ಕೊಳ್ಳಿ ಇಬ್ಬರು ಅಂತ ಹೇಳಿ ಹೇಳ್ತಾರೆ. ಯಾಕೋ ನೀನು ಸುಮ್ಮನೆ ಇರು, ನನ್ನ ಕೆಲಸ ಇದೆ ಅಂತ ಇನ್ನೇನು ಹೊರಡುವಾಗ ನೀನು ನಿಂತ್ಕೊಳ್ತೀಯಲ್ವಾ ಅಂತ ಹೇಳಿ ಸೂರ್ಯ ಬಾಗ್ಲಾಗ್ತಾನೆ. ಯಾಕೋ ಏನಾಯಿತು ನಿನಗೆ ಅಂದಾಗ, ಸ್ವಲ್ಪ ಮಾತಾಡೋದಿದೆ ನಿಂತ್ಕೊ ಅಂತ ಹೇಳಿ ಸಕ್ಕರೆ ಸಕ್ಕರೆ ಅಂತ ಹೇಳಿದಾಗ, ಏನೋ ನಿಂದು ಯಾಕೋ ಹೋದ್ ಕೆಲ್ಸಕ್ಕೆ ಹೋಗೋರಿಗೆಲ್ಲ ನಿಲ್ಲಿಸ್ತಾ ಇದೆಯಾ, ಅವ್ರವ್ರ ಕೆಲಸ ಇರುತ್ತೆ ತಾನೇ, ಯಾಕೆ ನಿಲ್ಲಿಸ್ತಾ ಇದೆಯಾ ಅಂದಾಗ, ಸ್ವಲ್ಪ ಮಾತಾಡೋದಿದೆ ನೀನು ಬಾ, ರವಿ ಶ್ರುತಿ ಇಬ್ಬರು ಬನ್ನಿ ಅಂದಾಗ, ಬಾ ಬಾ ಶ್ರು ರವಿ ಲೇಟ್ ಆಗುತ್ತೆ ಹೋಗೋಣ ಅಂದಾಗ, ಇಲ್ಲ ಎಲ್ಲರೂ ಕೂಡ ಇಲ್ಲೇ ಇರಿ ಸ್ವಲ್ಪ ಮಾತಾಡೋದಿದೆ ಅಂದಾಗ ಅಪ್ಪ ಅಪ್ಪ ಅಂತ ಕೂಗ್ತಾನೆ. ಏನೋ ಯಾಕೋ ಎಲ್ಲರೂ ಕೆಲ್ಸಕ್ಕೆ ಹೋಗೋರಿಗೆ ಯಾಕೋ ನಿಲ್ಲಿಸ್ತಾ ಇದೆಯಾ ಅಂದಾಗ, ಅಪ್ಪ ಇರೋಪ್ಪ ಒಂದು ಇಂಪಾರ್ಟೆಂಟ್ ವಿಷಯ ಇದೆ ಮಾತಾಡಬೇಕು ಅಂದಾಗ, ಸರಿ ಅಂತ ಹೇಳಿ ಮೀನಾ ಹೋಗಮ್ಮ ತಗೊಂಬ ಅಂತ ಹೇಳ್ತಾನೆ. ಏನು ತಗೊಂಬ ಅಂತ ಹೇಳ್ತಿದ್ದಾನೆ ಇವನು ಅಂತ ಹೇಳಿ ಒಬ್ಬರು ಮುಖ ಒಬ್ಬರು ಒಬ್ಬರು ಮುಖ ಒಬ್ಬರು ನೋಡ್ತಾ ಇರ್ತಾರೆ. ಈ ಕಡೆ ಮನೋಜ್ಗಂತೂ ಫುಲ್ ಟೆನ್ಷನ್ ಆಗ್ತಾ ಇರುತ್ತೆ, ಯಾಕಂದರೆ ಇದು ಗೋಲ್ಡ್ ವಿಷಯ ಅಲ್ವಾ, ಎಲ್ಲಿ ನಾನು ಸಿಕ್ಕಾಕೊಳ್ತೀನೋ ಅಂತ ಹೇಳಿ ಈ ಕಡೆ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಈ ಕಡೆ ಮೀನಾ ಗೋಲ್ಡ್ ತರ್ತಾಳೆ. ಗೋಲ್ಡ್ ತಂದು ರಂಗನಾಥ್ ಅವ್ರ ಹತ್ರ ಇಟ್ಟು, ಮಾವ ಇದು ನೋಡಿ ಅಂತ ಹೇಳಿದಾಗ, ಏನಮ್ಮ ಯಾಕೆ ಬಂಗಾರ ತಾನೇ, ಈಗ ನಿಮ್ಮ ಅತ್ತೆ ಕೊಡೋಕ್ಕಂತ ತಂದಿದ್ಯಾ? ಇಲ್ಲ ಮಾವ ಸರಿಯಾಗಿ ನೋಡಿ ಅಂದಾಗ, ಏನು ಏನಾಗಿದೆ ಕಟ್ಗಿಟ್ಟ ಏನಾದರೂ ಆಗಿದೆಯೇನಮ್ಮ ಅಂದಾಗ, ಇಲ್ಲಮ್ಮ ಇಲ್ಲ ಮಾವ ಅಂತ ಹೇಳಿ ಹೇಳ್ತಾರೆ. ಅಪ್ಪ ನೀನು ಅಂದ್ಕೊಂಡಿರೋ ಥರ ಇದು ಗೋಲ್ಡ್ ಅಲ್ಲಪ್ಪ, ರೋಲ್ಡ್ ಗೋಲ್ಡು, ಇದು ರೋಲ್ಡ್ ಗೋಲ್ಡ್ನ ತಂದು ನಮ್ಗೆ ಯಾಮರ್ಸಿದ್ದಾರೆ ಅಂದಾಗ, ಯಾರೋ ಇದು ಕೊಟ್ಟಾಗ ಗೋಲ್ಡೇ ತಾನೇ ಇದ್ದಿತ್ತು, ಮತ್ತೇನಕ್ಕೆ ಇದು ರೋಲ್ಡ್ ಗೋಲ್ಡ್ ಆಯಿತು ಅಂದಾಗ, ಗೊತ್ತಿಲ್ಲಪ್ಪ ಯಾರ ಹತ್ರ ಇತ್ತು ಅವರೇ ಹೇಳಬೇಕು ಅಂದಾಗ, ಯಾ ರಂಗನಾಥ್ ಅವರು ಶಾಂತಿ ಮುಖ ನೋಡ್ತಾರೆ. ಶಾಂತಿ ಪ್ಯಾ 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 ಅಂದ್ಕೊಂಡು, ರೀ ನನ್ನ ಮುಖ ಯಾಕೆ ನೋಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಅಲ್ಲ ಕಣೆ, ಬಂಗಾರ ಇದ್ದಿದ್ದು ನಿನ್ನ ಹತ್ರ ತಾನೇ, ಅದಕ್ಕೆ ನೋಡ್ತಾ ಇದ್ದೀನಿ ಅಂದಾಗ, ಈಗೇನು ನಾನೇನಾದರೂ ಬದಲೇ ಬದಲಿ ಮಾಡಿದ್ದೀನಂತನಾ, ಮೋ ಅವ್ರು ಕೊಡುವಾಗಲೇ ರೋಲ್ಡ್ ಗೋಲ್ಡ್ ಕೊಟ್ಟಿರ್ಬೋದು ಅಂತ ಹೇಳಿದಾಗ, ಏನೋ ಏನು ಹೇಳಿದ್ರಿ ನೀವು ರೋಲ್ಡ್ ಗೋಲ್ಡಾ, ನಾನು ಅವು ಗೋಲ್ಡೇ ಕೊಟ್ಟಿರೋದು ಅಂತ ಹೇಳಿ ಹೇಳ್ತಾಳೆ ಮೀನಾ. ಅದಕ್ಕೆ ಮತ್ತೆ ಹೇಗೆ ಈಗೇನು ನನ್ನ ನಾನು ತಪ್ಪಾ ಅಂತ ಹೇಳಿ ಹೇಳುವಾಗ ಮನೋಜು ಪ್ಯಾಪೆ ಅಂದ್ಕೊಂಡು ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಅಪ್ಪ ಇದು ಏನಾಗಿದೆ ನನಗೆ ಗೊತ್ತಾಗಬೇಕಷ್ಟೇ, ಗೋಲ್ಡ್ ಎಲ್ಲೋಯ್ತು, ನನಗೆ ಬಂಗಾರ ನನಗೆ ಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ನನಗೆ ಅವೆಲ್ಲ ಗೊತ್ತಿಲ್ಲ ರೀ, ನಾನು ಎಲ್ಲಿ ಯಾಕ್ರಿ ತೊಗೊಳ್ಳಿ ಅಂತ ಹೇಳಿ ಹೇಳಿದಾಗ, ಹೌದು ಹೇಗೆ ಅದು ಚೇಂಜ್ ಆಯಿತು, ಗೋಲ್ಡ್ ಅಲ್ವಾ ಅದು, ರೋಲ್ಡ್ ಗೋಲ್ಡಾ ಅಂತ ಹೇಳಿ ಶ್ರುತಿನೂ ಹೇಳ್ತಾ ಇರ್ತಾಳೆ. ರೋಹಿಣಿ, ಏ ಅದು ಹೇಗೆ ಚೇಂಜ್ ಆಯಿತು ಅತ್ತೆ, ಈಗ ಕೊಡುವಾಗ ಎಲ್ಲ ಗೋಲ್ಡೇ ಇತ್ತಲ್ವ, ಹೇಗೆ ಚೇಂಜ್ ಆಯಿತು ಅಂತ ಹೇಳಿದಾಗ, ನಾನೇನು ಮಾಡಿಲ್ಲಮ್ಮ, ಕೊಟ್ಟರು ನಾನು ಇಟ್ಟಿದ್ದೀನಿ ಅಷ್ಟೇ, ಈಗ ಬೇಕು ಅಂದರೂ ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳುವಾಗ, ಈ ಕಡೆ ಎಲ್ಲರೂ ಕೂಡ ನಾನಲ್ಲ ನಾನಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರಂಗನಾಥ್ ಅವರು ಈಗೇನಾಯಿತು, ಬಂಗಾರ ಏನಾಯಿತು, ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳುವಾಗ, ಯಾಕೆ ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋದು ಅಂತ ಹೇಳಿ ಒಬ್ಬರ ಮುಖ ಒಬ್ಬರು ನೋಡ್ಕೋತಾ ಇರ್ತಾರೆ. ಆದರೆ ಈ ಕಡೆ ಮನೋಜ್ ಅವ್ರಿಗಂತೂ ಹೆವಿ ಶಾಕ್ ಆಗ್ತಾ ಇರುತ್ತೆ. ಮನೋಜನ ಮುಖ ನೋಡ್ತಾ ಇರ್ತಾನೆ. ಪೆಂಗ್ಯ ನೀನೇನಾದರೂ ಮಾಡಿಟ್ಟಿ ಮಾಡಿದ್ದೀನೋ ಅಂತ ಹೇಳಿದಾಗ, ಇಲ್ಲ ನಾನು ಯಾಕೆ ಏನು ಮಾಡಲಿ ನಾನು ಅಂತ ಹೇಳಿ ಹೇಳ್ತಾರೆ. ಆಗ ಏನು ಏನೋ ಒಂದು ಮಾಡಿ ತಪ್ಪಿಸ್ಕೊಳ್ತಾರೆ ಆ ಕಡೆಯಿಂದ. ಮನೋಜ್ ರೋಹಿಣಿ ಇಬ್ಬರು ಕೂಡ ಅವರು ಶಾಪಿಗೆ ಹೋಗ್ತಾರೆ. ಮನೋಜ್ ಮಧ್ಯಾಹ್ನ ಟೈಮು ನಿದ್ದೆ ಮಾಡ್ತಾ ಇರ್ತಾನೆ. ಅದೇ ಗುಂಗಲ್ಲಿ ನಿದ್ದೆ ಮಾಡುವಾಗ ಈ ಕಡೆ ರೋಹಿಣಿ ರೋಹಿಣಿ ಈ ಕಡೆ ಕೆಲಸ ಮಾಡ್ತಾ ಇರ್ತಾಳೆ. ಕೆಲಸ ಮಾಡುವಾಗ ಇವ್ನು ನಿದ್ದೆ ಮಾಡೋದನ್ನ ನೋಡಿ, ಮನೋಜ್ ಮನೋಜ್ ನಿದ್ದೆ ಮಾಡ್ತಾ ಇದ್ದೀರಾ ಅಂದಾಗ, ಏಯ್ ನಾನು ನಾಲ್ಕು ಲಕ್ಷ ಇಟ್ಟಿದ್ದೀನಿ ಒಡವೆ ಕಣೋ, ನಾಲ್ಕು ಲಕ್ಷ ನಾಲ್ಕು ಲಕ್ಷ ಅಂತ ಹೇಳಿ ಈ ಕಡೆ ಕನ್ಸು ಕಾಣ್ತಾ ಇರುವಾಗ, ನಾಲ್ಕು ಲಕ್ಷ ಒಡವೆನಾ, ಏನು ಹೇಳ್ತಾ ಇದ್ದೀರಿ ಇವರು ಮನೋಜ್ ಮನೋಜ್ ಅಂದಾಗ ಎದ್ಬಿಟ್ಟು ನೋಡಿದಾಗ ಅಲ್ಲಿ ಶಾಪ್ ಆಗಿರುತ್ತೆ. ಏನು ಮನೋಜ್ ಮಧ್ಯಾಹ್ನ ಟೈಮು ನಿದ್ದೆ ಮಾಡ್ತಾಯಿದ್ದೀರಾ ಯಾಕೆ ಅಂತ ಹೇಳಿ ಕೇಳಿದಾಗ, ಏನೋ ನಾಲ್ಕು ಲಕ್ಷ ಒಡವೆ ಒಡವೆ ಅಂತಿದ್ರಲ್ಲ ಅಂದಾಗ, ಏ ಏನೂ ಇಲ್ಲ ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಏನೋ ಒಂದು ಪ್ಲ್ಯಾನ್ ಮಾಡಿ ಇನ್ನೊಂದು ಕಡೆ ಮೀನಾ ಮತ್ತು ಸೂರ್ಯ ಇಬ್ಬರೂ ಕೂಡ ರವಿ ಶ್ರುತಿ ಹೋ ಇರೋ ಪ್ಲೇಸ್ಗೆ ಹೋಗ್ತಾರೆ. ಹೋಗ್ಬಿಟ್ಟು ಬಿಲ್ನ ತೋರಿಸ್ಬಿಟ್ಟು, ನೋಡಿ ಇದು ಯಾರೋ ತೊಗೊಂಡಿದ್ದಾರೆ, ಅದನ್ನು ಹೇಗಾದರೂ ಮಾಡಿ ಫೀಡ್ಬ್ಯಾಕ್ ತೊಗೊಳ್ಳೋ ಥರ ಮಾಡಿದರೆ ಯಾರು ಎಷ್ಟು ತೊಗೊಂಡ್ರು ಅಂತ ಇನ್ನು ಇವನು ಮನೋಜ್ ತೊಗೊಂಡಿದ್ರೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ರವಿ ಶ್ರುತಿ ಹತ್ರ ಮಾತಾಡ್ತಾರೆ. ಶ್ರುತಿ ಅವರು ಈ ಫೀಡ್ಬ್ಯಾಕ್ ತೊಗೋಬೇಕು ತಾನೇ, ತೊಗೊಳ್ತೀನಿ ಅಂತ ಹೇಳಿ ಮನೋಜ್ಗೆ ಕಾಲ್ ಮಾಡ್ತಾಳೆ. ಅದೇ ಟೈಮಲ್ಲಿ ಮ ಶ್ರುತಿ ಶ್ರುತಿ ಕಾಲ್ ಮಾಡುವಾಗ ರೋಹಿಣಿಗೂ ಕಾಲ್ ಬರುತ್ತೆ. ರೋಹಿಣಿ ಕ್ರಿಶ್ ಹತ್ರ ಮಾತಾಡ್ತಾ ಇರ್ತಾಳೆ. ಓ ನಿಮ್ಮ ಫ್ರೆಂಡಾ ಅಂತ ಫ್ರೆಂಡ್ ಜೊತೆ ಮಾತಾಡ್ತಿದ್ಯಾ ರೋಹಿಣಿ ಅಂತ ಹೇಳಿ ಮನೋಜ್ ಕೇಳಿದಾಗ, ಹೌದು ಮನೋಜ್, ಸರಿ ನಾನು ಮಾತಾಡ್ಬಿಟ್ಟು ಬರ್ತೀನಿ ಇರಿ ಅಂತ ಹೇಳಿ ಆ ಕಡೆ ಹೋಗ್ತಾಳೆ. ಅದೇ ಟೈಮಲ್ಲಿ ಶ್ರುತಿ ಕಾಲ್ ಮಾಡ್ತಾಳೆ ಮನೋಜ್ಗೆ. ಹಲೋ ಯಾರು ಅಂದಾಗ, ಸರ್ ನೀವು ಇವತ್ತು ಪರ್ಚ ನೀವು ಪರ್ಚೇಸ್ ಮಾಡಿದ್ರಲ್ಲ ಸರ್, ನೀವು ಒನ್ ಗ್ರಾಮ್ ಗೋಲ್ಡು, ಅಲ್ಲಿ ಆ ಕಡೆಯಿಂದ ಮಾತಾಡ್ತಿದ್ದೀವಿ ಸರ್, ಆ ಶಾಪಿಂದ ಅಂದಾಗ ಹೇಳಿ ಅಂತ ಹೇಳಿ ಹೇಳ್ತಾರೆ. ಸರ್ ನೀವು ಏನೇನು ಐಟಮ್ ತೊಗೊಂಡಿದ್ರಿ ಸರ್ ಅಂದಾಗ, ಯಾಕೆ ಇವೆಲ್ಲ ಕೇಳ್ತಾ ಇದ್ದೀರಾ ಅಂದಾಗ, ಸರ್ ಎರಡು ಬಳೆ ಕಿವಿ ಓಲೆ ತಾಳಿ ಚೈನ್ ತೊಗೊಂಡಿದ್ರಿ ತಾನೇ ಅಂದಾಗ, ಹೌದು ಅಂತ ಹೇಳಿ ಹೇಳ್ತಾನೆ. ಆಗ ಎಲ್ಲ ಕೂಡ ವಿಷಯ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು, ಇಲ್ಲ ಹೇಳಿ ಏನಕ್ಕೆ ಈಗೆಲ್ಲ ಯಾಕೆ ಕೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಕೇಳ್ತಾನೆ ಮನೋಜ್ ಅಂತ ಹೇಳಿ ಕೇಳುವಾಗ ಈ ಕಡೆ ರೋಹಿಣಿ ಅಬ್ಸರ್ವ್ ಮಾಡ್ತಾ ಇರ್ತಾಳೆ, ಯಾರ ಜೊತೆ ಇಷ್ಟೊಂದು ಟೆನ್ಷನಲ್ಲಿ ಮಾತಾಡ್ತಿದ್ದಾನೆ ಅಂತ ಹೇಳಿ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಹೇಳಿ ಅಂತ ಹೇಳಿದಾಗ, ಸರ್ ಅದ್ರ ಬಗ್ಗೆ ಫೀಡ್ಬ್ಯಾಕ್ ಹೇಳಿ ಸರ್, ಮತ್ತು ಆಫರ್ ಇದೆ ಸರ್, ಮತ್ತು ನೀವು ನಮ್ಮ ಶಾಪಿಗೆ ವಿಸಿಟ್ ಕೊಡ್ಬೋದು ಅಂದಾಗ, ಮೇಡಮ್ ಈಗ ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಏನು ಮಾಡಿದರೂ ಕೂಡ ಇನ್ನು ಬಾಯಿ ಬಿಡ್ತಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಕಸ್ತೂರಿ ಮನೆಗೆ ಹೋಗ್ತಾರೆ. ಕಸ್ತೂರಿ ಮನೆಗೆ ಹೋದಾಗ ಆಂಟ್ ಕಸ್ತೂರಿ ಎಲ್ಲ ಏನಮ್ಮ ಏನು ಅಂತ ಹೇಳಿದಾಗ, ಇಲ್ಲ ನಮ್ಮ ಮನೇಲಿ ರೋಲ್ಡ್ ಗೋಲ್ಡು ಇಟ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ, ಅದೇ ರೋಲ್ಡ್ ಗೋಲ್ಡು ತಾನೇ ಅಂತ ಹೇಳಿದಾಗ ನಿಮಗೆ ಹೇಗೆ ಗೊತ್ತು ವಿಷಯ ಅಂತ ಹೇಳ್ತಾರೆ. ಆಗಾಗ ಬಾಯಿ ಬಿಡ್ತಾ ಇರ್ತಾಳೆ ಕಸ್ತೂರಿ. ಅದನ್ನೆಲ್ಲ ಕೇಳಿಸ್ಕೊಂಡು ಈ ಕಡೆ ಆ ಟೈಮಲ್ಲೇ ಶಾಂತಿ ಕಸ್ತೂರಿ ಅಂತ ಹೇಳಿ ಕೂಗ್ತಾಳೆ. ಆ ಟೈಮಲ್ಲೇ ಎಲ್ಲ ಕೂಡ ಸ್ಟಾಪ್ ಮಾತಾಡೋದನ್ನು ಸ್ಟಾಪ್ ಮಾಡ್ತಾಳೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಈ ಅಂದರೆ ಮನೋಜ್ ಶಾಂತಿ ಇಬ್ಬರು ಸಿಕ್ಕಾಕೊಳ್ತಾರೆ ಅಂತ ನೋಡೋಣ ಅಂತ ಹೇಳ್ತಾ ನಾನು ಈ ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ರೆ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋಗಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.